ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ಅಣ್ಣವ್ರ ಅಭಿಮಾನಿ ಎಷ್ಟು ವರ್ಷದಿಂದ ಇದ್ದೀರಾ?
ಹಾಂ, ನಾವು ಏಳನೇ ತರಗತಿಯಿಂದ ಇಷ್ಟು
ಹೌ- ಮುಂದೆ ಬಂದ್ರಪ್ಪ. ಹಾಂ ಹಾಂ ಅಣ್ಣ, ಏಳನೇ ತರಗತಿಯಿಂದ ನೀವು ಅಣ್ಣವ್ರ ಅಭಿಮಾನಿ.
ಅಭಿಮಾನಿಗಳು, ದೊಡ್ಡ ಅಭಿಮಾನಿ ನಾವು. ಏಳನೇ ತರಗತಿ ವಿಷ್ಣುವರ್ಧನ್ ದೊಡ್ಡ ಅಭಿಮಾನಿ ನಾವು.
ಇದಕ್ಕೆಲ್ಲ ನೀವೇ ಕಾರಣನ ಇಲ್ಲ ಅಭಿ ಇನ್ನು ಬೇರೆ ಅಭಿಮಾನಿಗಳಿದ್ದಾರ ಜೊತೆಲಿ?
ಇದಕ್ಕೆಲ್ಲ ನಾವೇ. ಇಲ್ಲ, ನಾನೇ ಒಬ್ಬನೇ ನಿಂತು ಓನಾಗಿ ಮಾಡ್ತಿರೋದು.
ಒಬ್ಬನೇ ಓನಾಗಿ ಸ್ವತಂತ್ರವಾಗಿ ನೀವೇ ಮಾಡ್ತಾರೆ.
ಹೌದು, ನಾವೇ ಮಾಡ್ತಿರೋದು. ಇದು ಮಾಡ್ಸಿರೋದು ನಾವೇ.
ಅಣ್ಣ, ತುಂಬ thanks ಅಣ್ಣ. ನೀವು ಇದನ್ನು ಒಬ್ಬರೇ ನಿಂತು ನೀವೇ ಮಾಡಿದ್ದೀರ ಅಂದ್ರೆ ತುಂಬ ಖುಷಿ ಆಗುತ್ತಣ್ಣ. ನಾವು ದೊಡ್ಡ ಅಭಿಮಾನಿ, ವಿಷ್ಣು ಅಭಿಮಾನಿ. ಇಲ್ಲಿ ನೋಡಿ, ಇವ್ರು ಅದಕ್ಕಿಂತ ಹೆಚ್ಚಿನ ಅಭಿಮಾನಿ ಇವರು.
Thanks sir.
ಇಲ್ಲಿ ಇರೋರೆಲ್ಲ ಅದೇ ಅಭಿಮಾನಿಗಳು, ವಿಷ್ಣು ಅಭಿಮಾನಿಗಳೇ ಅಣ್ಣ.
ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.
ಹಾಂ ಅಣ್ಣ, ತುಂಬ ಸಂತೋಷ ಆಯ್ತದ ಅಣ್ಣ. ಇದೇ ಥರ ನಮ್ಮ ಗುರುಗಳದು ಮುಂದೆ ಇದೇ ಥರ ಒಳ್ಳೇದಾಗಲಿ ಕೆಟ್ಟದಾಗಲಿ ಮುಂದೆ ಇದೇ ಥರ ಯಾರ್ದು ಬೇಕಾಗಿಲ್ಲ, ನೀವೇ ಮಾಡ್ಕೊಂಡು ಹೋಗಿ.
ಇದೇ ಥರ ಇರ್ತಾ ಬಿಡಿ ಸರ್, ಇದೇ ಥರ ಇರ್ತಾ. ಹಾಂ,
ಸಹಕಾರ ಬೇಕಾದ್ರೆ ನಮ್ಮ ನಂಬರ್ಗಳು ತಗೊಳ್ಳಿ ನಮ್ಮದು, ನಾವು ಸಹಕಾರ ಮಾಡ್ತೀವಣ್ಣ. ತುಂಬ thanks ಅಣ್ಣ.
thanks sir, thanks sir.
ಆಯ್ತು, ಎಲ್ಲ ಕವರ್ ಮಾಡ್ಕಪ್ಪ.
ವಿಡಿಯೋ ಮಾಡ್ಕೊಳ್ಳಿ ಸರ್, ಚೆನ್ನಾಗಿ ಅದಕ್ಕೆ.
ನಿಧಾನಕ್ಕೆ ನಿಧಾನಕ್ಕೆ ಒಂದ್ ಕಡೆಯಿಂದ ಓದೋ ತರ ಇರ್ಬೇಕು, ಆ ತರ ವಿಡಿಯೋ ಮಾಡ್ಬೇಕು.
ಹಾಂ.
ಹಾಂ, ಕರೆಕ್ಟ್. ಈಗ ಹೇಳ್ದ ನೋಡು ಕುಮಾರ, ಅದೇ ಥರ ಮಾಡು.
ಅಕ್ಷರಗಳೆಲ್ಲ ಇರಬೇಕು.
ಹೆಸರುಗಳು ಓದ್ಬೇಕು.
ಹಂಗೆ ಬಾ, ಇಲ್ಲೇ ಮುಂದಕ್ಕೆ ಬಾ ಹಂಗೆ. ಯಾವ ತಾಲೂಕು, ಯಾವ ಇದು ಜಿಲ್ಲೆ ಅದನ್ನೆಲ್ಲ ಮಾತಾಡ್ಕೊಂಡು ಫಸ್ಟು.
ಎಲ್ಲ ಎಲ್ಲ ಎಲ್ಲಾರು ಕೊಡ್ತಾರೆ ಅದು.
ಹಂಗೆ ಬಾ, ಹಂಗೆ ಬಾ. ಹ್ಞೂ ಅಂದಾಗ ನಾನು ನಾನು ಕೇಳ್ಬೇಕು.